ಕೆಂಪೆಟ್ಟಿ ಸಿಕ್ಕಿದೆ. ಸಣ್ಣ ಸಣ್ಣ ಎಟ್ಟಿ ಕ್ಲೀನ್ ಮಾಡಲಿಕ್ಕೆ ಗಂಟೆಗಟ್ಟಲೆ ಬೇಕು. ಪ್ರಾನ್ಸನ್ನು ಸಿಪ್ಪೆ ತೆಗೆದು ಚಂದ ಮಾಡಿ ತೊಳೆದು ತಂದಿದ್ದೇನೆ. ಸ್ವಲ್ಪ ಅರಶಿನ ಹಾಕಿ ತೊಳೆದಿದ್ದೇನೆ, ಯಾಕೆಂದರೆ ಅದೆಂಥದ ಸ್ಪ್ರೇ ಮಾಡ್ತಾರೆ ಈ ಮೀನಿಗೆಲ್ಲ ಕೆಮಿಕಲ್, ಅದೊಂಥರ ಸ್ಮೆಲ್ ಇರ್ತದೆ. ಅದಕ್ಕೊಂದು ಐದು ನಿಮಿಷ ಅರಶಿನ ಹಾಕಿ ಆನಂತರ ತೊಳೆದು ತಂದಿದ್ದೇನೆ. ಈ ಸಿಗಡಿಗೆ ಒಂದು ಸ್ವಲ್ಪ ಕಾಲು ಸ್ಪೂನಷ್ಟು ಅರಶಿನ, ಸ್ವಲ್ಪ ಉಪ್ಪು, ನಂತರ ಒಂದು ಒಂದು ಸ್ಪೂನಷ್ಟು ಗಟ್ಟಿ ಮೊಸರು. ಇದು ಸಣ್ಣ ಸ್ಪೂನು, ಹಾಗಾಗಿ ಒಂದು ಒಂದೂವರೆ ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ನೀರು ನೀರು ಹುಳಿ ಮೊಸರೆಲ್ಲ ಬೇಡ, ಗಟ್ಟಿಯಾದ ಮೊಸರು ಈ ರೀತಿ ಹಾಕ್ಕೊಳ್ಳಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಇಡುವ. ಈಗೊಂದು ಮಿಕ್ಸಿ ಜಾರಿಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಅರ್ಧ ಹಿಡಿಯಷ್ಟು ಪುದೀನ, ಹಾಗೆಯೇ ದೊಡ್ಡ ಈರುಳ್ಳಿಯ ಅರ್ಧ ಭಾಗದಷ್ಟು ಈರುಳ್ಳಿ, ಹಾಗೆಯೇ ಒಂದು ಟೊಮೆಟೊ, ಹಾಗೆಯೇ ದೊಡ್ಡ ಎಸಳು, ಹಾಗಾಗಿ ಎರಡು ಎಸಳು ಬೆಳ್ಳುಳ್ಳಿ, ಸಣ್ಣದಾದರೂ ಒಂದು ಐದಾರು ಹಾಕ್ಕೊಳ್ಳಿ, ಒಂದು ತುಂಡು ಶುಂಠಿ, ಒಂದು ಮುಕ್ಕಾಲು ಸ್ಪೂನಷ್ಟು ಕೊತ್ತಂಬರಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಇಡೀ ಗರಂ ಮಸಾಲ, ಚಕ್ಕೆ, ಕಾಳು ಮೆಣಸು, ಲವಂಗ, ಹೂವು, ಬಡೆ ಸೊಪ್ಪು, ಅನಂತರ ಸ್ವಲ್ಪನೇ ಗಸಗಸೆ, ಖಾರಕ್ಕನುಸಾರವಾಗಿ ಕಾಯಿ ಮೆಣಸು. ಜಾಸ್ತಿ ನೀರು ಬೇಡ, ಈರುಳ್ಳಿ ಮತ್ತು ಟೊಮೆಟೊ ನೀರು ಬಿಡ್ತದೆ, ಸ್ವಲ್ಪ ನೀರು ಹಾಕಿದ್ದನ್ನು ಗ್ರೈಂಡ್ ಮಾಡುವ. ಮಸಾಲೆ ಗ್ರೈಂಡ್ ಮಾಡುವ ಮಾಡಿದ ನಂತರ ಇಲ್ಲೊಂದು ಕುಕ್ಕರ್ ಇಟ್ಟಿದ್ದೇನೆ. ಇವತ್ತು ಕುಕ್ಕರಲ್ಲಿ ಮಾಡುವಂಥದ್ದು. ಕುಕ್ಕರಿಗೆ ಸ್ವಲ್ಪ ತುಪ್ಪ, ತುಪ್ಪ ಬಿಸಿಯಾಗುವಾಗ ಇಡೀ ಗರಂ ಮಸಾಲ, ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಬಡೆ ಸೊಪ್ಪು, ಈಗ ಒಂದು ದೊಡ್ಡ ಈರುಳ್ಳಿ ಸ್ವಲ್ಪ ಬಾಡಿದ ನಂತರ ಒಂದು ಟೊಮೆಟೊ, ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಲಿ. ಟೊಮೆಟೊ ಸಾಫ್ಟ್ ಆದ ನಂತರ ಗ್ರೈಂಡ್ ಮಾಡಿಟ್ಟಂತ ಮಸಾಲೆ, ಮಸಾಲೆಗೆ ಸ್ವಲ್ಪ ಚಿಟಿಕೆಯಷ್ಟು ಅರಶಿನ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು. ಪ್ರ ಸಿಗಡಿಗೆ ಉಪ್ಪು ಹಾಕಿದ್ದೇವೆ, ಮಸಾಲೆಗೆ ಬೇಕಾದಷ್ಟು ನೋಡಿಕೊಂಡು ಉಪ್ಪು. ಮಸಾಲೆ ಸ್ವಲ್ಪ ಫ್ರೈ ಆಗಲಿ, ಹಸಿ ವಾಸನೆ ಹೋಗುವಷ್ಟು. ಮಸಾಲೆ ಒಳ್ಳೆ ಫ್ರೈ ಆದಮೇಲೆ ಮ್ಯಾರಿನೇಟ್ ಮಾಡಿಟ್ಟಂಥ ಸಿಗಡಿಯನ್ನು ಸೇರಿಸಿ, ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಬಿರಿಯಾನಿ ಮಸಾಲ ಅಥವಾ ಗರಂ ಮಸಾಲೆ ಹುಡಿ ಕೂಡ ಆಗ್ತದೆ. ನಾನಿಲ್ಲಿ ಬಿರಿಯಾನಿ ಮಸಾಲ ಸೇರಿಸಿದ್ದೇನೆ. ಒಂದು ಮಿಕ್ಸ್ ಕೊಟ್ಟು ಅಕ್ಕಿ ಬೇಯಲಿಕ್ಕೆ ಬೇಕಾದಷ್ಟು ನೀರು ಸೇರಿಸುವ. ನಾನಿಲ್ಲಿ ಒಂದು ಗ್ಲಾಸಿಗೆ ಒಂದೂವರೆ ಗ್ಲಾಸ್ ಪ್ರಮಾಣದಲ್ಲಿ ನೀರು ಹಾಕಿದ್ದೇನೆ. ಉಪ್ಪೆಲ್ಲ ಚೆಕ್ ಮಾಡುವ. ನೀರೊಳ್ಳೆ ಕುದಿಲಿಕ್ಕೆ ಶುರುವಾಗುವಾಗ ತೊಳೆದಿಟ್ಟಂಥ ಅಕ್ಕಿಯನ್ನು ಸೇರಿಸಿ, ಇದಕ್ಕೊಂದು ಅರ್ಧ ಲಿಂಬೆ ರಸ, ಹಾಗೆಯೇ ಒಂದು ಸ್ಪೂನು ತುಪ್ಪ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಕೊಟ್ಟು ವಿಸಿಲ್ ತೆಗೆದು ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಕುದಿಸಬೇಕು. ವಿಸಿಲ್ ಇಡಬಾರ್ದು, ಲೋ ಫ್ಲೇಮ್. ಐದು ನಿಮಿಷ ಆಗಿದೆ. ಆ ಗಾಳಿ ಹೋಗ್ತಾ ಇರುವಾಗ ವಿಸಿಲನ್ನು ಮುಚ್ಚಿ ಒಂದು ನಿಮಿಷ ಬಿಟ್ಟು ನಂತರ ಗ್ಯಾಸ್ ಆಫ್ ಮಾಡಿ ಅಲ್ಲೇ ತಣ್ಣಗಾಗಲಿಕ್ಕೆ ಬಿಡುವ. ಒಂದೊಂದು ನಿಮಿಷ ಇರಲಿ. ಗಾಳಿಯೆಲ್ಲ ಹೋಗಿ ತಣ್ಣಗಾದ ನಂತರ ಕೊತ್ತಂಬರಿ ಸೊಪ್ಪು ಉದುರಿಸಿ ಮಿಕ್ಸ್ ಮಾಡಿ. ತಣ್ಣಗಾಗುವಾಗ ಬಿಡಿ ಬಿಡಿಯಾಗಿ ಬರ್ತದೆ. ಇದು ಮಸಾಲೆ ಜಾಸ್ತಿ ಉಂಟು ನೋಡಿ, ಮಸಾಲೆ ಮಸಾಲೆಯಾಗಿ ಖಡಕ್ಕಾಗಿದೆ ಮಸಾಲೆ. ಮಸಾಲೆ ಸ್ವಲ್ಪ ಕಡಿಮೆ ಆದರೆ ನಿಮಗೆ ಇನ್ನು ಸ್ವಲ್ಪ ಉದುರು ಉದುರಾಗಿ ಬರ್ತದೆ. ಇದು ಸ್ವಲ್ಪ ಬಿಸಿಯಲ್ಲಿ ಸ್ವಲ್ಪ ಮುದ್ದೆ ಥರ ಉಂಟು, ತಣ್ಣಗೆ ಆದಾಗ ಬಿಡಿ ಬಿಡಿಯಾಗಿ ಬರ್ತದೆ. ರುಚಿ ಮಾತ್ರ ಸೂಪರ್ ಆಗಿದೆ. ನಾನು ಪ್ರಾನ್ಸ್ ಪಲಾವ್ ಅಥವಾ ಪ್ರಾನ್ಸ್ ಬಿರಿಯಾನಿ ಅಂತಲೇ ಹೇಳ್ಬೋದು. ಸ್ವಲ್ಪ ಬಿರಿಯಾನಿ ಮಸಾಲೆ ಹಾಕಿದ್ದೇನಲ್ಲ, ನಾನು ಹೀಗೇನೆ ಮಾಡೋದು. ನೀವು ಯಾವ ರೀತಿ ಡಿಫ್ರೆನ್ಸ್ ಮಾಡ್ತೀರಿ ಅಂತ ಕಮೆಂಟ್ ಮೂಲಕ ತಿಳಿಸಿ.